ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನುಸಿ ಯೂಟ್ಯೂಬ್ ಚಾನಲ್. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಇತ್ತು. ಆದರೆ ಹಾಲ್ ಟಿಕೆಟ್ ಇನ್ನೂ ಬಿಟ್ಟಿಲ್ಲ ಅಂತ ಸುಮಾರು ಜನ ಗಾಬರಿ ಮಾಡಿದ್ದಾರೆ. ಅಂದರೆ ಗಾಬರಿ ಅಂದರೆ ಕೇಳ್ತಾ ಇದ್ದಾರೆ, ಏನು ಪ್ರಾಬ್ಲಮ್, ಇಪ್ಪತ್ತನೇ ತಾರೀಕು ಬಿಡ್ತಾರೆ ಅಂತ ಹೇಳಿದ್ರಿ, ಬಿಟ್ಟಿಲ್ಲ ಅಂತ. ಹೌದು, ನನಗೆ ಇಪ್ಪತ್ತನೇ ತಾರೀಕು ಬಿಡ್ತೀವಿ ಅಂತ ಹೇಳಿದರು. ಏನೋ ಲೋಪದೋಷದಿಂದ ಅವರೇನು ಮಾಹಿತಿ ನೀಡ್ತಾ ಇಲ್ಲ. ಹಾಗಾಗಿ ಇಪ್ಪತ್ತೈದರೊಳಗೇನೋ ಬಿಡ್ಬೋದು, ವೆಯ್ಟ್ ಮಾಡಿ. ಸುಮಾರು ಜನ ಗಾಬರಿ ಮಾಡ್ಕೊಂಡ್ರೆ ನಮ್ಮದು ವೀಡಿಯೋ ಮಾಡಿ ಅಂತ ಹೇಳೋದಕ್ಕೆ ವೀಡಿಯೋನ ಮಾಡಿದ್ದೀನಿ. ಇಪ್ಪತ್ತೈದರೊಳಗೆ ಏನಾರು ಮಾಡಿಬಿಡ್ಬೋದು. ನಾನು ಕನ್ಫರ್ಮಾಗಿ ಇಪ್ಪತ್ತಕ್ಕೆ ಅಂತ ಅವರು ಹೇಳಿದ್ದಕ್ಕೆ ನಾನು ನಿಮ್ಗೆ ಹೇಳಿದೆ. ಬಟ್ ಆದರೂ ಇವತ್ತು ಇಪ್ಪತ್ತೊಂದಾದರೂ ಬಿಟ್ಟಿಲ್ಲ. ನಾನು ಸರ್ಚ್ ಮಾಡ್ತಾಯಿದ್ದೀನಿ ಡೈಲಿ. ಹಾಗಾಗಿ ಬಿಟ್ಟೇಟ್ಗೆ ನಿಮಗೆ ಒಂದು ಮಾಹಿತಿಯನ್ನು ನೀಡ್ತೀನಿ. ದಯಮಾಡಿ ವೆಯ್ಟ್ ಮಾಡಿ. ಆದಷ್ಟು ನಾನು ಸ ಇನ್ಫಾರ್ಮೇಷನ್ ತಗೋಕ್ಕೆ ಟ್ರೈ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದ.